ಸರ್ಕಸ್ ಸಿನಿಮಾದಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿ ಹೆಸರು ಮಾಡಿದಂಥ ಅದ್ಭುತವಾದಂತಹ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ನಟಿ ಅರ್ಚನಾ ಗುಪ್ತಾ ಅವರು ಇನ್ನಿಲ್ಲ. ಹಾಗಾದರೆ ಇವ್ರಿಗೇನು ವಿಧಿ ಹುಷಾರಾದರೆ ಏನು ಸಹಾಯ ಮಾಹಿತಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ ಅತಿ ದೊಡ್ಡ ನಾಯಕಿ ನಟಿಯಾಗಿ ಅನಿಸ್ಕೊಂಡಿರುವಂಥ ಇವರು ತುಂಬಾ ದೊಡ್ಡ ಹೆಸರು ಕೂಡ ಮಾಡಿದ್ದಾರೆ ಅಂತ ಸಹ ಹೇಳ್ಬೋದು ಅರ್ಚನಾ ಗುಪ್ತಾ ಅವರು. ಇನ್ನು ಅರ್ಚನಾ ಗುಪ್ತಾ ಅವರು ಸರ್ಕಸ್ ಸಿನಿಮಾದಲ್ಲಿ ಎರಡು ಸಾವಿರದ ಎಂಟರಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಕೂಡ ಮಾಡಿದ್ರು. ಇದಾದ ನಂತರ ಏಕಾಏಕಿ ಕಣ್ಮರೆ ಕೂಡ ಆಗ್ತಾರೆ. ಸದ್ಯ ಮದುವೆನೂ ಸಹ ಆಗಿದ್ದಾರೆ ಅಂತ ಹೇಳಲಾಗುತ್ತೆ. ಇದೆಲ್ಲ ಆದ ನಂತರ ಏಕಾಏಕಿ ಅವರು ಕಣ್ಮರೆಯಾಗಿ ಈಗ ದೂರನ ಕೂಡ ಉಳಿದಿದ್ದಾರೆ ಚಿತ್ರರಂಗದಿಂದ ಅಂತಲೇ ಹೇಳ್ಬೋದು. ಈ ಮೂಲಕ ಇನ್ನಿಲ್ಲವಾಗಿದ್ದಾರೆ, ಇನ್ನು ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಎಂಟು ಸರ್ಕಸ್ ಬಂದ ನಂತರ ಅವರೆಲ್ಲೂ ಕೂಡ ಅಭಿನಯಿಸಲಿಲ್ಲ. ಸದ್ಯ ಈಗ ಮುಂಬೈನಲ್ಲಿ ತಮ್ಮ ಪತಿಯೊಂದಿಗೆ ಹಾಗೂ ಇಬ್ಬರ ಹೆಣ್ಣು ಮಕ್ಕಳೊಂದಿಗೆ ಈಗ ವಾಸವಾಗಿದ್ದಾರೆ. ಸದ್ಯ ಚಿತ್ರರಂಗದಿಂದ ಸಂಪೂರ್ಣವಾಗಿ ಗುಡ್ ಬೈ ಹೇಳಿದ್ರು. ಯಾಕಾಗಿ ಹಿಡಿದ್ರು, ಯಾಕಾಗಿ ಕಣ್ಮರೆಯಾದರು, ಯಾಕಾಗಿ ಇನ್ನಿಲ್ಲವಾದರು ಎಂಬ ಮಾಹಿತಿ ಯಾವುದೂ ಕೂಡ ಸದ್ಯಕ್ಕೆ ಅವರು ರಿವೀಲ್ ಮಾಡಲೇ ಇಲ್ಲ. ಒಟ್ಟಿಗೆ ಚಿತ್ರರಂಗದ ದೂರವಾಗಿ ಬರೋಬ್ಬರಿ ಹದಿನೆಂಟು ವರ್ಷಗಳೇ ಕಳೀತಾ ಇದೆ ಅಂತಲೇ ಹೇಳ್ಬೋದು. ಅಂದು ಬಂದಂಥ ಸರ್ಕಸ್ ಸಿನಿಮಾ ಇಂದಿಗೂ ಕೂಡ ಯಾರು ಕೂಡ ಮರೆಯೋದಿಲ್ಲ. ಯಾಕೆಂದರೆ ಅಷ್ಟು ಸೂಪರ್ ಆಗಿತ್ತು ಈ ಮೂವಿ ಅಂತಲೂ ಕೂಡ ಹೇಳ್ಬೋದು. ಆಗ ನೀವೇನಂತೀರಾ ಇದ್ರ ಬಗ್ಗೆ?